ನಮಸ್ಕಾರ. ಸಂಘಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿ, ಸಂಘ ಇಡೀ ದೇಶವ್ಯಾಪಿಯಲ್ಲಿ ವಿಸ್ತಾರವನ್ನು ಮಾಡ್ತಾಯಿತ್ತು. ಹಾಗಾಗಿ ನಾರ್ತ್ ಈಸ್ಟಲ್ಲೂ ಸಹ ಸಂಘ ಪ್ರವೇಶ ಪಡ್ಕೊಂಡು ಅಲ್ಲಲ್ಲಿ ಶಾಖೆಗಳ ಒಂದು ಸ್ಥಾನವನ್ನು ಪಡ್ಕೊಳ್ಳಿಕ್ಕೆ ಶುರುವಾಗಿತ್ತು. ಅದರಂತೆ ಅಸ್ಸಾಂನಲ್ಲೂ ಸಹ ಸಂಘ ಕಾರ್ಯ ವಿಸ್ತೀರ್ಣದಲ್ಲಿ ಬೆಳೀಲಿಕ್ಕೆ ಆರಂಭವಾಗಿತ್ತು. ಅಲ್ಲಿಗೆ ಆ ಪ್ರಾಂತ್ಯಕ್ಕೆ ಬೇರೆ ರಾಜ್ಯದ ಅನೇಕ ಪ್ರಚಾರಕರನ್ನ ಕಳಿಸ್ಕೊಟ್ಟು ಅಲ್ಲಿ ಸಂಘವನ್ನು ಆರಂಭಿಸಿ ಬೆಳೆಸುವಂಥ ಕಾರ್ಯಕ್ರಮ ನಡೀತಾ ಇತ್ತು. ಅದರಂತೆ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ಮನೋಹರ್ ಅವರು ಕೇರಳದಿಂದ ಅವ್ರನ್ನ ಸಂಘಕ್ಕೆ ಅಸ್ಸಾಂಗೆ ಕಳಿಸ್ಕೊಡ್ತು. ವಿಭಾಗ ಪ್ರಚಾರಕರಾಗಿ ಹೋಗಿ ಅಲ್ಲಿ ಸಂಘ ಕಾರ್ಯವನ್ನು ವ್ಯಾಪಕವಾಗಿ ಬೆಳೆಸಲಿಕ್ಕೆ ಅವ್ರಿಗೆ ಹೇಳಿತು. ಅದರಂತೆ ಅವರು ಅಸ್ಸಾಂನಲ್ಲಿ ತೆರಳಿ ನಲ್ಹರಿ ಅನ್ನೋ ಪ್ರದೇಶದಲ್ಲಿ ಅವರು ಅಲ್ಲಿ ಉಳ್ಕೊಂಡು ಅಲ್ಲಿ ವ್ಯಾಪಕವಾಗಿ ಸಂಘವನ್ನು ಬೆಳೆಸಿದ್ರು. ಇದರೆಲ್ಲ ಪರಿಣಾಮ ಏನಾಯಿತು ಅಂದರೆ ಹತ್ತಾರು ಶಾಖೆ ಅಸ್ಸಾಂನಲ್ಲಿ ಆರಂಭ ಆಯಿತು. ತದನಂತರ ಅನೇಕ ವರ್ಷಗಳ ನಂತರ ಅವರನ್ನು ಬೇರೆ ಒಂದು ಪ್ರಾಂತ್ಯದಲ್ಲಿ ಅಲ್ಲೇ ಇರುವಂಥ ಒಂದು ಇದಕ್ಕೆ ಅವ್ರನ್ನ ವರ್ಗಾಯಿಸಿ ಅಲ್ಲಿ ಶಾಖೆಯನ್ನು ವಿಸ್ತಾರ ಮಾಡಲಿಕ್ಕೆ ಹೇಳ್ತು. ಅದು ಹೋಗೋ ಒಂದು ಸಂದರ್ಭದಲ್ಲಿ ಅವ್ರಿಗೆ ಅವರನ್ನು ನಲಹರಿಯಿಂದನೇ ಉಲ್ಫಾ ಉಗ್ರರು ಯಾರು ಅಲ್ಲಿನ ಉಗ್ರಗಾಮಿಗಳ ಸಂಘಟನೆ ಇದೆಯಲ್ಲ ಅವರನ್ನ ಅಪಹರಿಸ್ತು. ಅಂದರೆ ಅವ್ರ ಜೊತೆಗೆ ಇದ್ದಂಥ ಸಹವರ್ತಿಗಳನ್ನು ಸಹ ಅಪಹರಿಸ್ತು, ಮನೋಹರ್ ಅವ್ರನ್ನು ಸಹ ಅಪಹರಿಸ್ತು. ಸ್ವಲ್ಪ ಗಂಟೆಗಳ ಕಾಲದಲ್ಲಿ ಆ ಸಹವರ್ತಿಗಳು ಯಾರ್ಯಾರು ಇದ್ರೋ ಅವ್ರನ್ನೆಲ್ಲ ಬಿಡುಗಡೆ ಮಾಡ್ತು. ಆದರೆ ಮನೋಹರ್ ಅವ್ರನ್ನ ಮಾತ್ರ ಬಿಡುಗಡೆ ಮಾಡಲೇ ಇಲ್ಲ. ಅವಾಗ ಅಸ್ಸಾಂನ ಅಲ್ಲಿ ಇದ್ದದ್ದು ಬೇರೆ ಸರ್ಕಾರ, ಅಂದರೆ ಅಸ್ಸಾಂ ಗಣ ಪರಿಷತ್ ಅಂತ ಒಂದು ಪೊಲಿಟಿಕಲ್ ಪಾರ್ಟಿಲಿ ಅದು ಸರ್ಕಾರ ರಚಿಸ್ತಾ ಇತ್ತು. ಅಲ್ಲಿನ ಮಂತ್ರಿಗಳು, ಅನೇಕ ಮಂತ್ರಿಗಳು ಈ ಉಲ್ಫಾ ಉಗ್ರರ ಜೊತೆ ಸಂಬಂಧ ಆಯಿತು. ಮತ್ತು ಅವರು ಸಹ ಅನೇಕ ವಿಚಾರಗಳು ವಿನಯ ವಿನಿಮಯ ಮಾಡ್ಕೊತಾ ಇದ್ರು. ಹೀಗಾಗಿ ಸರ್ಚು ತುಂಬ ರೀತಿಯಲ್ಲಿ ನಡೀತು ಮನೋಹರ್ಗೋಸ್ಕರ. ಕ್ರಮೇಣ ಅಲ್ಲಿರೋ ಒಬ್ಬರು ಮಂತ್ರಿ ಬಂದು ಏನು ಹೇಳಿದ್ರು ಅಂದರೆ, ನೋಡಿ ಮನೋಹರ್ ಅವರು ನಿಮ್ಮ ಯಾವ ಕಾರ್ಯಕರ್ತರು ಅವರು ಸೇಫ್ ಆಗಿದ್ದಾರೆ, ಆದರೆ ಅವರು ತುಂಬ ಸ್ಟಬರ್ನ್ ಆಗಿದ್ದಾರೆ, ಅಂದರೆ ತುಂಬ ಅವರು ಯಾವುದಕ್ಕೂ ಬಗ್ತಾನೆ ಇಲ್ಲ, ಹಾಗಾಗಿ ಅದ್ರ ಪರಿಣಾಮ ಅವರು ಅಲ್ಲೇ ಉಳ್ಕೋಬೇಕಾಗಿದೆ ಅಂತ. ಕ್ರಮೇಣ ಆಮೇಲೆ ಗೊತ್ತಾಗಿದ್ದ ವಿಚಾರ ಏನು ಅಂದರೆ, ಅವ್ರಿಗೆ ಹೆದರ್ಸಿ ಬೆದರಿಸಿದ್ದಾರೆ ಉಲ್ಫಾ ಉಗ್ರರು. ಏನು ಅಂದರೆ ಅವ್ರಿಗೆ ಅಸ್ಸಾಮಿಂದ ದೂರ ಸರಿಲಿಕ್ಕೆ ಹೇಳಿದ್ದಾರೆ, ಅಂದರೆ ಅಸ್ಸಾಂ ಬಿಟ್ಟು ಹೋಗ್ಲಿಕ್ಕೆ ಹೇಳಿದ್ದಾರೆ. ಆದರೆ ಮನೋಹರ್ ಅವರು ನಿರಾಕರಿಸಿದ್ದಾರೆ. ಅದಕ್ಕೆ ಕಾರಣ ಕೊಟ್ಟಿದ್ದು ಏನಂತೆ ಗೊತ್ತಾ? ನೋಡಿ, ನನ್ನನ್ನು ಇಲ್ಲಿ ಬರ್ಮಾಡ್ಕೊಂಡಿದ್ದು ಇಲ್ಲಿನ ಪ್ರಾಂತ್ ಪ್ರಚಾರಕರು. ನಾನು ಪ್ರಾಂತ್ ಪ್ರಚಾರಕರು ಈ ಅಸ್ಸಾಮಿಂದ ಬಿಟ್ಟು ಹೋಗು ಅಂದರೆ ಹೋಗ್ತೀನಿ, ನೀವು ಯಾರು ಹೇಳಿದ್ರು ನಾನು ಹೋಗಕ್ಕೆ ಸಿದ್ಧ ಇಲ್ಲ ಅಂತ ಹೇಳ್ತಾರೆ. ಇದು ಸ್ಟಬರ್ನ್ ಆಗಿದ್ದಿದ್ದು, ಅಂದರೆ ತುಂಬ ಹಠವನ್ನು ಹಿಡಿದಿದ್ದ ಮನೋಹರ್ ಅವರು.
ಸ್ವಲ್ಪ ದಿವಸದ ನಂತರ ಸುದ್ದಿ ಬಂತು, ಏನು ಅಂದರೆ, ನೀವು ಆ ಪ್ರಚಾರಕರನ್ನ ಮರ್ತ್ಬಿಡೋದು ವಾಸಿ, ಅಂದರೆ ನಿಮ್ಮ ಕಾರ್ಯಕರ್ತರನ್ನ, ಅವ್ರು ನಿಮ್ಮ ಮುಂದೆ ಇನ್ನ ಕಾಣಕ್ಕೆ ಸಿಗೋದಿಲ್ಲ ಅಂತ ಹೇಳ್ತಾರೆ. ಹೀಗೆ ಮನೋಹರ್ ಅವರು ಇರುವರ ತನಕನೂ ನಾಪತ್ತೆಯಾಗಿದ್ದಾರೆ. ಅಂದರೆ ಇಡೀ ಒಂದು ಜೀವನವನ್ನು ಕೇವಲ ತ್ಯಾಗ ಅಂತ ಹೇಳ್ತಾ ಇದ್ದಿದ್ದು, ಈ ಥರ ಅನೇಕ ಸಂಘದ ಪ್ರಚಾರಕರು ಬಲಿದಾನ ಸಹ ಮಾಡಿರುವಂಥ ಅನೇಕ ಕಥೆಗಳನ್ನು ನಾವು ಕೇಳ್ಬೋದು ಮತ್ತು ನೋಡ್ಬೋದು. ಹೀಗೆ ಓರ್ವ ಕಾರ್ಯಕರ್ತ ಸೂಚನೆ ಮತ್ತು ಆಜ್ಞೆ ಪಾಲನೆ ಹೇಗಿರುತ್ತೆ ಅನ್ನೋದಕ್ಕೆ ಒಂದು ನಿದರ್ಶನಗಳು. ಅಸ್ಸಾಂನಲ್ಲಿ ಈ ಥರ ಅನೇಕ ಸಂಘದ ಪ್ರಚಾರಕರು ತಮ್ಮ ಪ್ರಾಣತ್ಯಾಗವನ್ನು ಮಾಡಿದ್ದಾರೆ. ಕೇವಲ ಅಸ್ಸಾಮೇ ಅಂತಲ್ಲ, ಬೇರೆ ಬೇರೆ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಥರ ನೂರಾರು ಕಥೆಗಳು ನಮಗೆ ಕಾಣಕ್ಕೆ ಸಿಗುತ್ತೆ. ಸದ್ಯಕ್ಕಿಷ್ಟಿರಲಿ, ಮುಂದಿನ ದಿವಸಗಳಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ಈ ಥರ ಸಂಘಕ್ಕೋಸ್ಕರ ಬಲಿದಾನಗಳನ್ನು ಮಾಡಿದ್ರು ಅನ್ನೋರು ಮಹಾಪುರುಷರ ಸ್ಮರಣೆಯನ್ನು ಮಾಡ್ಕೋಣ. ನಮಸ್ಕಾರ.